Congratulations.
Thank you.
ಇಂಥ ಮುದ್ದಾದ ಇಬ್ಬರು ಮಕ್ಕಳು. Best wishes. ಇಟ್ಕೊಳ್ಳಿ ಪರವಾಗಿಲ್ಲ.
ಸರ್ ನಮಸ್ಕಾರ. ನಮಸ್ಕಾರ ಮೇಡಮ್, Happy evening.
ಹೇಳಿ.
Sir, ನಿಮ್ಮ ಹೆಸರು? ಎಲ್ಲಿಂದ ಬರ್ತಿದ್ದೀರಾ ಮ್ಯಾಮ್ ನೀವು?
ನಾವು ಬ್ಯಾಂಗ್ಳೂರು.
ಪ್ರಾಪರ್ ಬ್ಯಾಂಗ್ಳೂರೇನಾ? ಓಕೆ. ಸೊ ನಿಮಗೆ ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯಿತು?
ಗರ್ಭಗುಡಿ ಬಗ್ಗೆ ನಮಗೆ ಗೊತ್ತಾಗಿದ್ದು ರೆಫರೆನ್ಸ್ ಮಾಡಿದರು ನಮಗೆ ಡಾಕ್ಟ್ರು.
ಓಕೆ.
ಅವರು ಇಲ್ಲಿಗೆ ರೆಫರ್ ಮಾಡಿಸಿದ್ದಕ್ಕೆ ಬಂದು ನೋಡಿಕೊಂಡು ಒಂದ್ಸಲ ಒಂದು ಚೆಕಪ್ ಎಲ್ಲ ಮಾಡಿಸ್ಕೊಂಡು ಈಗ ಒಂದು ಹೊಸ ಫ್ಯಾಮಿಲಿನೇ ಸಿಕ್ದಂಗೆ ಆಗಿದೆ ನಮಗೆ ಇದರಿಂದ.
ಯಾವ ಡಾಕ್ಟರ್ ರೆಫರ್ ಮಾಡಿದ್ರು ಮ್ಯಾಮ್?
ನಮಗೆ ಪೂಜಾ ಡಾಕ್ಟರು.
ಡಾಕ್ಟರ್ ಪೂಜಾ ಅವರು.
ಹ್ಞೂ.
ಓಕೆ ಮ್ಯಾಮ್, ಏನು ಟ್ರೀಟ್ಮೆಂಟ್ಗೆ ಆ್ಯಕ್ಚುಲಿ ನೀವು ಹೋದ್ರಿ ಗರ್ಭ GarbhaGudi?
ನನಗೆ infertility treatment ಇತ್ತು. ನನಗೆ ಯಾವ ಪ್ರೆಗ್ನೆನ್ಸಿ ಆಗ್ತಿರಲಿಲ್ಲ ಅಂತಂದು ನೈನ್ ಇಯರ್ಸಿಂದ ಬೇರೆ ಕಡೆ ಎಲ್ಲ ತೋರಿಸಿದ್ದು.
ಓಕೆ,
ಹೋಗ್ಬಿಟ್ಟು ಬಂದಿದ್ದೆ, ಜಸ್ಟ್ ಒಂದು ವಿಸಿಟ್ ಮಾಡಿಕೊಂಡು. ಇವ್ರು ಬರಲ್ಲ ಅಂತ ಅಂದಿದ್ರು, ಅದೇನೋ ಗೊತ್ತಿಲ್ಲ, ಇಲ್ಲಿಗೆ ಗರ್ಭಗುಡಿ ಅಂದಿದ ತಕ್ಷಣ ಬಂದು ಕರ್ಕೊಂಬಂದು ತೋರಿಸಿ ಇವತ್ತು ನಾಲ್ಕು ತಿಂಗಳು ಪ್ರೆಗ್ನೆಂಟಾಗಿ ನಿಂತಿದ್ದೀನಿ. ಖುಷಿ ಆಗ್ತಿದೆ.
congratulation ma'am once again.
Thank you.
So ಅಂದರೆ ಬಿಫೋರ್ ನೀವು ಗರ್ಭಗುಡಿಗೆ ಹೋಗೋಕ್ಕಿಂತ ಮುಂಚೆ ಬೇರೆ ಯಾವ್ಯಾವ ಸೆಂಟರ್ಸ್ ಎಲ್ಲ ವಿಸಿಟ್ ಮಾಡಿದ್ದೀರಾ?
ಬೇರೆ ನಾನು ಗೈನಕಾಲಜಿಸ್ಟ್ ಹತ್ರ ಅಷ್ಟೇ ವಿಸಿಟ್ ಮಾಡಿರೋದು. ಆಯುರ್ವೇದಿಕ್ಕು ಮತ್ತು ಗೈನಕಾಲಜಿಸ್ಟ್ ಹತ್ರ ವಿಸಿಟ್ ಮಾಡ್ಕೊಂಡಿದ್ದೆ, ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಇಲ್ಲ.
ಓಕೆ
ಅಲ್ಲಿ ಜಸ್ಟ್ ಹಿಂಗೆ ಕ್ಯಾಂಪಿಂಗಲ್ಲಿ ಒಂದ್ಸಲ ಹೋಗಿ ಚೆಕ್ ಚೆಕ್ ಮಾಡಿಸ್ಕೊಂಬಂದಿದ್ದು. ಹಸ್ಬೆಂಡ್ ಬರಬೇಕು, ಹಸ್ಬೆಂಡ್ ಜೊತೆ ಬನ್ನಿ ಅಂದಿದ್ದರು, ಬರ್ ಹೋಗಿರಲಿಲ್ಲ.
ಓಕೆ ಟೋಟಲ್ ಎಷ್ಟು ವರ್ಷ ma'am married life ನಿಮ್ಮದು?
Married life nine years complete ಆಯಿತು.
ನೈನ್ ಇಯರ್ಸ್ ಕಂಪ್ಲೀಟ್ ಆಗಿದೆ.
ಹ್ಞೂ.
ಓಕೆ. ಆ್ಯಕ್ಚುಲಿ ನೀವು ಗರ್ಭಗುಡಿಗೆ ಒಂದ್ಸರಿ ಎಂಟರ್ ಆದಾಗ ಹಸ್ಬೆಂಡ್ ಆ್ಯಂಡ್ ವೈಫು, ಸೊ ಏನು ಅನಿಸ್ತು, ಏನು ಫೀಲ್ ಬಂತು ಆ್ಯಕ್ಚುಲಿ ಫಸ್ಟ್ ಟೈಮ್ ನೀವು ಗರ್ಭಗುಡಿಗೆ ಬಂದಾಗ?
ಭಯ ಇತ್ತು, ಆಗುತ್ತೋ ಆಗಲ್ವೋ, ಇಷ್ಟೆಲ್ಲ ಅಂದ್ಕೊಂಡು ಬರ್ತಾಯಿದ್ದೀವಿ ಅಂತ. ಒಂದು ಸೈ ಎರಡು ಸಲ I U I ಮಾಡಿಸಿದಾಗಲೂ ಫಸ್ಟು ಪಾಸಿಟಿವ್ ಬಂದು ಆಮೇಲೆ ನೆಗೆಟಿವ್ ಬಂತಲ್ಲ, ಸೊ ಚಾನ್ಸ್ ತೊಗೊಳ್ಳೋಣ ಅಂದ್ಕೊಂಡು ತೊಗೊಂಡು ಈಗ ನೆಕ್ಸ್ಟ್ I V F ತೊಗೊಂಡು ಮಾಡಿಸ್ಕೊಂಡಿದ್ದಾಯಿತು.
ಮ್ಯಾಮ್ ಟ್ರೀಟ್ಮೆಂಟು ನಿಮಗೆ ಯಾವ ರೀತಿ ಅನಿಸ್ತು, ಹೇಗೆ ಅನಿಸ್ತು?
ಖುಷಿ ಆಯಿತು. ಸಿಕ್ಕಾಪಟ್ಟೆ ಫ್ರೆಂಡ್ಲಿ, ಚೆನ್ನಾಗಿ ಹೇಳ್ಕೊಡ್ತಾರೆ, ಎಲ್ಲ ನೀಟಾಗಿ ಎಲ್ಲ ಹೇಳಿ ಮಾತಾಡಿಸ್ತಾರೆ.
Okay,
ತುಂಬ ಖುಷಿ ಆಗುತ್ತೆ. ಪುಣ್ಯ ಮಾಡಿದ್ದೀವಿ ಅನಿಸುತ್ತೆ ಸಿಕ್ಕಿರೋದು. ಬೇರೆ ಸೆಂಟರ್ಸ್ಗೆಲ್ಲ ನನಗೆ ಇಲ್ಲಿಗೆ ಬಂದು ತುಂಬ ಖುಷಿ ಆಯಿತು.
thank you so much ma'am. Anita ma'am, ನಿಮಗೆ ಮ್ಯಾಮ್ ಜೊತೆಗೆ ಎಕ್ಸ್ಪೀರಿಯನ್ಸು, ಸೊ ಇವ್ರ ಜೊತೆ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇತ್ತು, ಟ್ರೀಟ್ಮೆಂಟ್ ಜರ್ನಿ, ಹೋಲ್ ಜರ್ನಿ?
Shilpa ಅವರು ಅದೇ ಫಸ್ಟ್ ಟೈಮ್ ಅವ್ರು ಹೇಳ್ದಂಗೆ, ಈಗ ನಾನು ಹೇಳಿದ್ದೆಲ್ಲ she has accepted actually. Sir ಕಾಣಿಸೋದು ಸ್ವಲ್ಪ ಅಪರೂಪನೇ ಆ್ಯಕ್ಚುಲಿ. ನಾನು ಏನಾದರೂ ಹೇಳೋದು ಮತ್ತು ಅವ್ರ ಹಸ್ಬೆಂಡ್ ಜೊತೆ ಡಿಸ್ಕಸ್ ಮಾಡೋದು, ಆಮೇಲೆ one or two days time ತೊಗೊಳ್ಳೋದು, ಹಾಗೂ ಆಗಿದೆ. First two cycles I U I ಮಾಡಿದ್ವಿ. ಫಸ್ಟ್ ಸೈಕಲ್ ಪಾಸಿಟಿವ್ ಬಂದು ಆಮೇಲೆ ಇದಾಯಿತು. ಸೆಕೆಂಡ್ ಸೈಕಲ್ ನೆಗೆಟಿವ್ ಬಂತು. ಮತ್ತು ಥರ್ಡ್ ಸೈಕಲ್ ಇನ್ನೂ ಏನಕ್ಕೆ ಸುಮ್ಮನೆ, why to keep on trying, ಮದುವೆ ಆಗಿ ಇಷ್ಟು ವರ್ಷ ಆಯ್ತಲ್ಲ ಅಂದ್ಬಿಟ್ಟು we'll go for I V F ಅಂತ. I V F decision ನಂದು ಅಲ್ಲ, she stood for it. ಮತ್ತು ಹಸ್ಬೆಂಡ್ನ ಕನ್ವಿನ್ಸು ಮಾಡಿದ್ರು.
ಹ್ಞೂ
ಮಾಡಿ we went for it. First embryo first ಅಟೆಂಪ್ಟಲ್ಲೇ positive twins. She's now almost four months. Congratulations.
Thank you
Ma'am. ನಿಮ್ಮ ಜರ್ನಿಯಲ್ಲಿ ಬರೀ ಡಾಕ್ಟರ್ ಅನಿತಾ ಮ್ಯಾಮ್ ಮಾತ್ರ ಅಂತಲ್ಲ, ಸೊ ಅದರ್ ಸ್ಟಾಫ್ಸ್, ನಮ್ಮ ನರ್ಸಿಂಗ್ ಅವರಾಗಿರ್ಬೋದು, ನಮ್ಮ ಓ ಟಿ ಆಪರೇಷನ್ಸ್ ಟೀಮ್ ಅವರಾಗಿರ್ಬೋದು.
ಆಲ್ಮೋಸ್ಟ್ ಅದಕ್ಕೆ ನಾನು ಹೇಳಿದ್ದು, ಎಲ್ಲರೂ ನನಗೊಂದು ಫ್ಯಾಮಿಲಿ ಸಿಕ್ದಂಗೆ ಆಗಿದೆ. ಯಾರ ಬಗ್ಗೆನೂ ನೆಗೆಟಿವ್ ಅನ್ನೋದು ಇಲ್ಲಕ್ಕೆ ಇಲ್ಲ, ಎಲ್ಲ ಪಾಸಿಟಿವೇ.
ಓಕೆ,
ತುಂಬ ಖುಷಿ ಆಗುತ್ತೆ. ತುಂಬ I P ಎಲ್ಲಲ್ಲಿ ಸರ್ವಿಸ್ ಕೊಡ್ತಿರೋರು ಅಷ್ಟೇ, ತುಂಬ ಅವರು ಖುಷಿಯಿಂದ ಬರೋರು, ಮಾತಾಡ್ಸೋರು, ಇಂಜೆಕ್ಷನ್ ಕೊಟ್ಟು ಮಾತಾಡ್ಸ್ಕೊಂಡು ಹೋಗೋರು, ಪ್ರೀತಿಯಿಂದನೇ ಎಲ್ಲರೂ ಮಾತಾಡ್ಸಿದ್ದಾರೆ. ಯಾರ ಬಗ್ಗೆನೂ ಬ್ಯಾಡ್ ಕಮೆಂಟ್ಸ್ ಅನ್ನೋದು ಇಲ್ಲಕ್ಕೇ ಇಲ್ಲ. ನನ್ಗೆ ಖುಷಿ ಆಗುತ್ತೆ. ನಾನು ಇಲ್ಲಿಂದ ಬಿಟ್ಟು ಹೋಗೋಕ್ಕೂ ಇಲ್ಲ, ಅವ್ರು ಟೂ ಮಂತ್ಸ್ ಒಂದು ಸಲ ಆದರೂ ಬಂದು ವಿಸಿಟ್ ಮಾಡ್ಕೊಂಡು ಹೋಗ್ತೀನಿ, ನೋಡ್ಕೊಂಡು ಹೋಗ್ತೀನಿ ಅಂತಲೇ ಇವತ್ತು ಅಂದಿದ್ದು. ಅಷ್ಟು ಖುಷಿ.
ಖಂಡಿತ ಮ್ಯಾಮ್, ಬರ್ತಾ ಇರಿ, ನಿಮ್ಮ ನಗು ಹೀಗೆ ಇರಲಿ. ಅದೇ ರೀತಿ ಇವಾಗ ಒಂದು ಪಾಸಿಟಿವ್ ನ್ಯೂಸ್ ಅಂತಂದ್ರೆ ನಿಮಗೆ beta H C G report, blood test ನೀವು ಕೊಟ್ಟಿರ್ತೀರಾ. ಬ್ಲಡ್ ಟೆಸ್ಟ್ ರಿಪೋರ್ಟ್ ಕೊಟ್ಟಿದ್ದಾದ್ಮೇಲೆ ಒಂದು ಪಾಸಿಟಿವ್ ಅಂತ ರಿಸಲ್ಟ್ಸ್ ನಿಮಗೆ ನಮ್ಮ ಟೀಮ್ ಕಡೆಯಿಂದ ಒಂದು ಕಾಲ್ ಬರುತ್ತೆ. ಆ ಫೀಲ್, ಆ ಟೈಮ್, ಆ ಮೂಮೆಂಟ್ನ ಬಂದ್ಬಿಟ್ಟು ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೀರಾ, ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ?
ನಾನು ಮನೋಜ್ಗೆ ಇಲ್ಲಪ್ಪ ಸುಳ್ಳು ಹೇಳ್ತೀನಿ ನೀನು ಅಂದಿದ್ದೆ. ನನಗೆ ನಂದಿನಿ ಅಕ್ಕ ಫೋನ್ ಮಾಡೋವರೆಗೂ ಗೊತ್ತಿರಲಿಲ್ಲ. ಸೊ ನಂದಿನಿ ಅಕ್ಕನ ಮಗನ ಫಸ್ಟ್ ವಿಶಸ್ ಅವನದೇನೆ. ಅವ್ನ ಕೈಲಿ ಕಂಗ್ರ್ಯಾಚುಲೇಷನ್ ಹೇಳಿಸಿ ಆಮೇಲೆ ನಿನ್ಗೆ ಪಾಸಿಟಿವ್ ಬಂದಿದೆ, ಖುಷಿಯಿಂದನೇ ಇರು ಅಂತಲೇ ಅವರೇ ವಿಶ್ ಮಾಡಿದ್ದು ಫಸ್ಟು. ಖುಷಿ ಆಯಿತು. ಆವಾಗ ನಾನು ನಂಬಿದ್ದು ನಿಜ ನಿಜನ ಅಕ್ಕ ಮನೋ ಹೇಳ್ದಾಗ ನಾನು ನಂಬಲಿಲ್ಲ ಅಂತ.
ಸೂಪರ್.
ಲೈಕ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಅಷ್ಟೇ ನನಗೆಲ್ಲರೂ.
ಓಕೆ, ಸೊ ನಿಮಗೆ ಅಂದ್ರೆ ಈ ಒಂದು ಜರ್ನಿಯಲ್ಲಿ ತುಂಬಾ ದಿವಸದಿಂದ ನೀವು ಆಕ್ಚುಲಿ ಗರ್ಭಗುಡಿಗೆ ಬರ್ತಾನೆ ಇದ್ದೀರಾ, ಹೋಗ್ತಾನೆ ಇದ್ದೀರಾ.
ಹ್ಞೂ
ಸೊ ನಿಮ್ಗೆ ಏನಾದ್ರು ಪರ್ಸನಲ್ ಆಗಿ ಬಂದ್ಬಿಟ್ಟು ನಮ್ಗೆ ಏನಾದ್ರು ಫೀಡ್ಬ್ಯಾಕ್ ಕೊಡಬೇಕು, ಇಲ್ಲ ಸಜೆಷನ್ಸ್ ನಾವು ಕೊಡಬೇಕು ಗರ್ಭಗುಡಿಯಿಂದ ನೀವು ಬಂದ್ಬಿಟ್ಟು, ನಾಗರಬಾವಿ ಸ್ಪೆಷಲ್ ಆಗಿ ಏನಾದ್ರು ಚೇಂಜಸ್ ಆಗಿರಬಹುದು, ಇಲ್ಲ ನೀವು ತುಂಬಾ ಚೆನ್ನಾಗಿ ಮಾಡ್ತಾ ಇರೋದು ಇದೊಂದು ಈ ತರ ಇದೆ ಅಂತ ಹೇಳೋದಾಗಿರ್ಬೋದು, ಏನಾದ್ರು ಆ ಥರದ್ದು ಇದ್ರೆ ನೀವು ಕೊಡ್ಬೋದು.
ಹ್ಞೂ ಇಲ್ಲ, ನಾನೇ ಒಂದು ಮೂರು ನಾಲ್ಕು ಜನಕ್ಕೆ ಹೇಳಿದ್ದೀನಿ. ಇಲ್ಲ ಹೋದರೆ ನನಗೆ ಹನುಮಾನ್ ನಗರಗಿಂತ ನನಗೆ ನಾಗರಬಾವಿ ಬ್ರಾಂಚ್ ತುಂಬಾ ಇಷ್ಟ. ಸೊ ಅಲ್ಲಿಗೆ ವಿಸಿಟ್ ಮಾಡಿ, ಅಲ್ಲೇ ಅನಿತಾ ಮ್ಯಾಮ್ ಚೆನ್ನಾಗಿ ನೋಡ್ತಾರೆ, ನಂಗೆ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಎಲ್ಲದಕ್ಕೂ ಅಷ್ಟೇ ರೆಸ್ಪಾನ್ಸ್ ಮಾಡಿ. ಯಾವತ್ತೂ ಒಂದಿನ ಮಾತ್ರ ನಾನು ಲೇಟಾಗೇನೋ ಬಂದು ಇಂಜೆಕ್ಷನ್ ತೊಗೊಂಡಿದ್ದಕ್ಕೆ ಇಲ್ಲ ಟೈಮಿಂಗ್ಸ್ ಎಲ್ಲ ಮೇಂಟೈನ್ ಮಾಡಬೇಕು ಅಂತ ಅದಕ್ಕೊಂದು ಬೈಸ್ಕೊಂಡಿದ್ದೆ, ಬಿಟ್ಟರೆ ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಅವ್ರು ಹೇಳೋದು ನಮ್ಮ ಕೇರ್ಗೋಸ್ಕರ, ನಮ್ಮ ಹೆಲ್ತ್ಗೋಸ್ಕರ, ಸೊ ನಾವು ಪಾಲಿಸಲೇಬೇಕು. ಸೊ ಅದೆಲ್ಲ ತುಂಬ ಇಷ್ಟ ಆಯಿತು. ನಾನು ನನ್ನ ಫ್ರೆಂಡ್ಸ್ಗೂ ಅಷ್ಟೇ, ನಾನು ಮೂರು ಜನಕ್ಕೆ ಹೇಳಿದ್ದೀನಿ, ಅವ್ರಿಗೂ ಅಷ್ಟೇ ಬಂದು ಇಲ್ಲೇ ವಿಸಿಟ್ ಮಾಡಿ ಅಂತಲೇ ಹೇಳಿರೋದು. ಸೊ ಖುಷಿ ಆಗುತ್ತೆ. ಅವ್ರು ಏನಾದ್ರು ಬಂದು ಇಲ್ಲಿ ತೋರಿಸ್ಕೊಂಡು ಹೋದರೆ ಅವ್ರಿಗೂ ಒಳ್ಳೇದಾಯಿತು ಅಂದರೆ ಖುಷಿನೇ ನನಗೂ.
Thank you So much ma'am. ಮತ್ತೆ ನಮ್ಮದು I V F service actually ನೀವು during after F E T ಒಂದು ಫೋರ್ಟೀನ್ ಫಿಫ್ಟೀನ್ ಡೇಸ್ ನೀವೇನು ಮನೆಯಲ್ಲಿದ್ರಿ, ಆ ಟೈಮಲ್ಲಿ ನಮ್ಮ ಒಂದು I V F service team ನಿಮ್ಮ ಮನೆಗೆ ವಿಸಿಟ್ ಮಾಡಿ ಸೊ ಇಂಜೆಕ್ಷನ್ಸ್ ಎಲ್ಲ ಕೊಡೋರು. ಆ ಟೀಮ್ ಬಗ್ಗೆ ಏನಾದರೂ ನಿಮ್ಮ ಕಡೆಯಿಂದ ಫೀಡ್ಬ್ಯಾಕ್ ಅಥವಾ ನೀವೇನಾದರೂ ಹೇಳೋದಿದ್ರೆ ಖಂಡಿತವಾಗ್ಲಿ.
ತುಂಬ ಒಳ್ಳೆಯವ್ರ ಅಕ್ಕ, ಅವ್ರು ಬರ್ತಾ ಇದ್ದವರು.
ಅವ್ರ ಹೆಸರು?
ಹೆಸರು ಗೊತ್ತಿಲ್ಲ, ಇವತ್ತಿನವರೆಗೂ ಕೇಳಿಲ್ಲ. ಮನೇಲೇ ಒಂಥರ ಫ್ಯಾಮಿಲಿ ಥರನೇ ಅನಿಸ್ಬಿಟ್ಟಿದ್ರು. ಚೆನ್ನಾಗಿದ್ಯಮ್ಮ, ಊಟ ಮಾಡ್ದೆ, ತಿಂಡಿ ಮಾಡ್ದೆ, ಮನೇಲೂ ಹಿಂಗೆ ಮಾತಾಡ್ತಾಯಿದ್ರು. ಅವರು ಬರ್ತಾಯಿದ್ರು, ನೋಡ್ತಾಯಿದ್ರು, ಆಟ ಆಡಿಸ್ತಿದ್ರು. ಮಗು ಇರ್ತು, ಅವನ್ನ ನೋಡ್ಕೊಂಡು ಆಟ ಆಡಿಸ್ಕೊಂಡು ಮುದ್ದಾಡ್ಕೊಂಡು ಅವರು ಹೋಗೋರು. ಸೊ ಅವರು ಚೆನ್ನಾಗಿರಲಿ ಅಷ್ಟೇ. ಕಷ್ಟಪಟ್ಟು ಅವರು ದುಡಿತಿದ್ರೆ ಒಳ್ಳೇದಾಗಲಿ ಅಷ್ಟೇ.
Thank you so much ma'am. And ಈ ಥರ ಕಪಲ್ಸು ಅಂತಂದ್ರೆ ನಿಮ್ಮ ಥರ nine years, ten years, fourteen years married ಆಗಿದ್ರು ಸಹ ಇನ್ನ ಪ್ರೆಗ್ನೆನ್ಸಿಗೋಸ್ಕರ ತುಂಬಾ ಸರಿ ಇನ್ನ ಬೇರೆ ಬೇರೆ ಕಡೆ ವಿಸಿಟ್ಸ್ ಮಾಡೋದಾಗಿರ್ಬೋದು, ಮಾಡ್ತಾನೆ ಇರ್ತಾರೆ, ಟೈಮ್ ವೇಸ್ಟ್ ಮಾಡ್ತಾನೆ ಇರ್ತಾರೆ.
ಹ್ಞೂ ಹೌದು.
ಅಂತವ್ರಿಗೆ ನಿಮ್ಮ ಕಡೆಯಿಂದ ಒಂದು ಸ್ಮಾಲ್ ಸಜೆಷನ್ ಅಥವಾ ಏನಾದರೂ ಫೀಡ್ಬ್ಯಾಕ್ ನಿಮ್ಮ ಕಡೆಯಿಂದ ತಲುಪಿಸೋದಾದ್ರೆ, ಒಂದು ನ್ಯೂಸ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನನಗೆ ಬೇರೆಯವರೆಲ್ಲ ಹೇಳಿದ್ದಾರೆ ಸ್ವಲ್ಪ, ಇಲ್ಲ ಅಲ್ಲಿ ಅಲ್ಲಿ ಹಂಗಾಯ್ತು, ಇಲ್ಲಿ ಹಿಂಗಾಯ್ತು ಅಂತ. ಸೊ ನೇಮೆಲ್ಲ ತೊಗೊಳೋದಕ್ಕೆ ಹೋಗಲ್ಲ. ಸೊ ಅದೆಲ್ಲ ಬೇಡಕ್ಕೆ ಬೇಡ. ನಾನು ಅವ್ರಿಗೆಲ್ಲ ಹೇಳಿರೋದು ಅದೇನೆ, ಹೋಗಿ ಅಲ್ಲಿ ಹೋಗಿ ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಫೀಲ್ ಆಗುತ್ತೆ. ಒಂದು ಕೈಲಿ ಒಂದು ಮಗು ಹಿಡ್ಕೊಂಡೆ ನೀವು ಈಚೆ ಬರೋದು ಯೋಚನೆನೇ ಬೇಡ. ನಾನು ನಂಬಿಕೆ ಕೊಡ್ತೀನಿ ಅಂತ ನಾನು ಗ್ಯಾರಂಟಿ ಕೊಟ್ಟಿದ್ದೀನಿ ಅಂತ ನಾನೇ ಗ್ಯಾರಂಟಿ ಕೊಟ್ಟಿದ್ದೀನಿ ಒಂದಿಬ್ಬರಿಗೆ.
Thank you.
Thank you so much ma'am. ಖಂಡಿತವಾಗ್ಲೂ ನಿಮ್ಮ ಪಾಸಿಟಿವ್ ನ್ಯೂಸ್ ಬಂದ್ಬಿಟ್ಟು ಎಲ್ಲರಿಗೂ ತಲುಪಿಸ್ಬೇಕು. ನಿಮ್ಮ ಫ್ರೆಂಡ್ ಸರ್ಕಲ್ಸ್ ಅಲ್ಲಿ ಯಾರಾದರೂ ಇದ್ದರೆ ಅವರು ಕೂಡ ಇದೇ ರೀತಿಯಲ್ಲಿ ಬಂದು ಖುಷಿಯಾಗಿ ಒಂದು ಪಾಸಿಟಿವ್ ರಿಸಲ್ಟ್ಸ್ನ ತಗೊಂಡು ಹೋಗ್ಲಿ ಅಂತ ನಾವು ಕೂಡ ಬಯಸ್ತೀವಿ ಗರ್ಭಗುಡಿ ಕಡೆಯಿಂದ. Thank you so much ಇಲ್ಲಿ ತನಕ ಬಂದು ನಿಮ್ಮ ಒಂದು ಸಜೆಷನ್ಸ್, ಫೀಡ್ಬ್ಯಾಕ್ಸ್ ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದಕ್ಕೆ.
Thank you sir. Thank you sir.
Thank.
Thank you ma'am.